2025 ಮತ್ತು 26ನೇ ಸಾಲಿನ ಕೋಲಾರ ಜಿಲ್ಲೆಯ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟವನ್ನು ಇವತ್ತು ಮತ್ತು ನಾಳೆ 2 ದಿವಸಗಳ ಕಾಲ ನಡೆಸ್ತಾ ಇದ್ದೀವಿ. ಈ ಒಂದು ಕ್ರೀಡಾಕೂಟದಲ್ಲಿ 6 ತಾಲೂಕುಗಳಿಂದ ಬಂದಿರತಕ್ಕಂಥ ಕ್ರೀಡಾಪಟುಗಳು ಏನು ಇವತ್ತು ಮತ್ತು ನಾಳೆ ನಡೆಯುವ ಕ್ರೀಡಾಕೂಟದಲ್ಲಿ ಭಾಗವಹಿಸಲಿದ್ದಾರೆ. ಅಥ್ಲೆಟಿಕ್ ಮತ್ತು ಗುಂಪು ಗೇಮ್ಗಳಾದಂತಹ basketball, volleyball, kho kho, kabaddi, tennis, shuttle badminton ಈ ಥರ ಒಂದು ಕ್ರೀಡೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಈ ಬಂದಂಥ ಎಲ್ಲ ಕ್ರೀಡಾಪಟುಗಳಿಗೂ ಇವತ್ತು ಊಟದ ವ್ಯವಸ್ಥೆ ಆಗಿರ್ಬೋದು ಮತ್ತು ಮೆಡಲ್ಸು, ಟ್ರೋಫಿ ಗೆದ್ದಂಥ ಕ್ರೀಡಾಪಟುಗಳಿಗೆ ಇಲಾಖೆಯಿಂದ ಕೊಡ್ತಾ ಇದ್ವಿ. ಹಾಗೆ ಈ ಗೆದ್ದಂಥ ಕ್ರೀಡಾಪಟುಗಳು ವಿಭಾಗ ಮಟ್ಟದಲ್ಲಿ ನಡ್ತಕ್ಕಂಥ ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತದನಂತರ ರಾಜ್ಯ ಮಟ್ಟಕ್ಕೆ ಅಲ್ಲಿ ಏನು ವಿಭಾಗ ಮಟ್ಟದಲ್ಲಿ ಗೆದ್ದಂಥ ಕ್ರೀಡಾಪಟುಗಳು ರಾಜ್ಯ ಮಟ್ಟಕ್ಕೆ ತೆರಳ್ತಾರೆ. ಸೊ ರಾಜ್ಯ ಮಟ್ಟದ ಕ್ರೀಡಾಕೂಟವು ದಿನಾಂಕ 22ರಿಂದ 25ರವರೆಗೂ ಮೈಸೂರಿನಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟ ನಡೀತಾ ಇದೆ. ಸೊ ಏನು ವಿಭಾಗಗಳಿಂದ ಗೆದ್ದವರು ಅಲ್ಲಿ ತೆರಳ್ತಾರೆ. ನಾವು ಜಿಲ್ಲಾ ಮಟ್ಟದಿಂದ ವಿಭಾಗ ಮಟ್ಟಕ್ಕೆ ಹೋಗ್ತಾರಂಥ ಕ್ರೀಡಾಪಟುಗಳಿಗೆ ಇಲಾಖೆಯಿಂದ ಅವ್ರಿಗೆ ಸಮವಸ್ತ್ರವನ್ನು ನಾವು ಕೊಡ್ತಾ ಇದ್ದೀವಿ. ವಿಭಾಗ ಮಟ್ಟ ಈಗ ಒಂದು ಏನು ನಮ್ಮದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಒಂದು ವಿಭಾಗ ಬರುತ್ತೆ, ಒಂದು 8 ಜಿಲ್ಲೆಗಳು ಬರ್ತದೆ. ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಿಕ್ಕಬಳ್ಳಾಪುರ, ಕೋಲಾರ. ಸೊ ಈ ರೀತಿ ಒಂದು 8 ಜಿಲ್ಲೆಗಳಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕೆಲವು ಇವೆಂಟ್ಗಳು ನಡೀತವೆ. ಒಂದು ಬೇರೆ 8 ಜಿಲ್ಲೆಗಳಿಗೆ ಒಂದು ಇದು ಸ್ಪರ್ಧೆಗಳು ಹಂಚಿಕೆ ಆಗಿದ್ದಾವೆ. Cricket, ಸಾರಿ, ಉಷು ಮತ್ತು ಬಾಸ್ಕೆಟ್ಬಾಲು, ಥ್ರೋಬಾಲು, ವಾಲಿಬಾಲು ಈ ಥರ ಒಂದು ಜಿಲ್ಲೆಗಳಿಗೆ ಹಂಚಿಕೆ ಆಗಿರೋದ್ರಿಂದ ಈ ಜಿಲ್ಲಾ ಮಟ್ಟದಲ್ಲಿ ಗೆದ್ದಂಥ ಕ್ರೀಡಾಪಟುಗಳು ವಿಭಾಗ ಮಟ್ಟಕ್ಕೆ ಹೋಗ್ತಾರೆ. ಈಗ ದಿನಾಂಕಗಳು ನಿಗದಿಯಾಗಿ ಬರ್ತಾ ಇದೆ. ಸೊ ಸೋಮವಾರ ನಾವು ಟ್ರ್ಯಾಕ್ ಸೂಟ್ಗಳನ್ನ ವಿಭಾಗ ಮಟ್ಟಕ್ಕೆ ಹೋಗಲಿಕ್ಕೆ ಕ್ರೀಡಾಪಟುಗಳಿಗೆ, ಗೆದ್ದಂಥ ಕ್ರೀಡಾಪಟುಗಳಿಗೆ ಕೊಡ್ತಾ ಇದ್ದೀವಿ. ಅವರು ಒಂದು ಡೇಟ್ ನಿಗದಿಯಾಗಿರ್ತದೆ, ಅವರು ಜಿಲ್ಲೆಗಳಿಗೆ, ಡಿವಿಷನ್ಗಳಿಗೆ ತೆರಳ್ತಾರೆ, ಅಲ್ಲಿ ಭಾಗವಹಿಸ್ತಾರೆ. ಕೋಲಾರ ಜಿಲ್ಲೆಗೆ ನಮಗೆ ಯಾವುದೋ ಒಂದು ಪಂದ್ಯಾವಳಿಗಳು ಅಲಾಟ್ ಆಗಿಲ್ಲ. ಕೋಲಾರ, ರಾಮನಗರ, ಚಿಕ್ಕಬಳ್ಳಾಪುರ್ಗೆ ಅಲಾಟ್ ಆಗಿಲ್ಲ. ಇನ್ನು ಚಿತ್ರದುರ್ಗ, ತುಮಕೂರು, ಶಿವಮೊಗ್ಗ ಹಾಗೂ ದಾವಣಗೆರೆಗಳಿಗೆ ಒಂದು ಏನು ಹಂಚಿಕೆ ಆಗಿದೆ. ಇಲ್ಲಿ ಗೆದ್ದಂಥ ಕ್ರೀಡಾಪಟುಗಳಿಗೆ ಟ್ರ್ಯಾಕ್ ಸೂಟು ಹಾಗೂ ಏನು ವಿಭಾಗ ಮಟ್ಟಕ್ಕೆ ತೆರಳ್ತಾರೆ ಅವ್ರಿಗೆ ಪ್ರಯಾಣ ಭತ್ಯೆಯನ್ನು ನಾವು ಇಲಾಖೆಯಿಂದ ಕೊಡ್ತಾ ಇದ್ದೀವಿ.